Parappana ಅಗ್ರಹಾರದಲ್ಲಿ ಕೈದಿಗಳಿಗೆ ರಾಜಾತಿಥ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಧನ್ವೀರ್ ಆಯ್ತು, ಇದೀಗ ದರ್ಶನ್ ಪತ್ನಿ ಹೆಸರು ತಳುಕು ಹಾಕಿಕೊಳ್ತಾ ಇದೆ. ಈಗಾಗಲೇ ಪರಪ್ಪನ ಅಗ್ರಹಾರದಲ್ಲಿ ಕೈದಿಗಳಿಗೆ ರಾಜಾತಿಥ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಧನ್ವೀರ್ ಆಯ್ತು, ಇದೀಗ ದರ್ಶನ್ ಪತ್ನಿಯ ಹೆಸರು ತಳಕು ಹಾಕಿಕೊಳ್ತಾ ಇದೆ. ರಾಜಾತಿಥ್ಯದ ವಿಡಿಯೋ ವೈರಲ್ ಹಿಂದೆ ವಿಜಯಲಕ್ಷ್ಮಿ ಕೈವಾಡವಿದೆಯಾ? ಹಾಗಾದ್ರೆ ಎರಡನೇ ನೋಟಿಸ್ ವೇಳೆ ವಿಜಯಲಕ್ಷ್ಮಿ ಹೆಸರು ಬಹಿರಂಗವಾಗಿದೆಯಾ? ಪರಪ್ಪನ ಅಗ್ರಹಾರ ಪೊಲೀಸರಿಂದ ಧನ್ವೀರ್ ವಿಚಾರಣೆ. ವಕೀಲರಿಂದ ವಿಡಿಯೋ ಬಂತು, ವಿಜಯಲಕ್ಷ್ಮಿಗೆ ಕಳಿಸಿದ್ದೆ, ನಾನು ವಿಡಿಯೋ ವೈರಲ್ ಮಾಡಿಲ್ಲ, ಹೇಗಾಯ್ತು ಗೊತ್ತಿಲ್ಲ ನನಗೆ. ಪೊಲೀಸರ ವಿಚಾರಣೆಯ ವೇಳೆ ದರ್ಶನ್ ಆಪ್ತ ಧನ್ವೀರ್ ಹೇಳಿಕೆಯನ್ನ ನೀಡಿದ್ದಾರೆ. ವಿಜಯಲಕ್ಷ್ಮಿ ವಿಚಾರಣೆಗೆ ಕರೆಸುವ ಬಗ್ಗೆ ಪೊಲೀಸರು ಕೂಡ ಚರ್ಚೆಯನ್ನ ಮಾಡ್ತಾ ಇದ್ದಾರೆ. ಹಿರಿಯ ಅಧಿಕಾರಿಗಳ ಗಮನಕ್ಕೆ ತಂದ ತನಿಖಾ ಅಧಿಕಾರಿಗಳು. ರಾಜಾತಿಥ್ಯದ ಕೇಸಲ್ಲಿ ಈಗ ವಿಜಯಲಕ್ಷ್ಮಿಗೂ ಕೂಡ ಸಂಕಷ್ಟ ಎದುರಾಗುವ ಸಾಧ್ಯತೆ ಕೂಡ ಇದೆ. ಇನ್ನು ಪರಪ್ಪನ ಅಗ್ರಹಾರದಲ್ಲಿ ಒಂದ್ ಕಡೆ ಬೆಡ್ಶೀಟ್ ನೀಡುವಂತೆ ನಟ ದಾಸ ಮನವಿಯನ್ನ ಮಾಡ್ತಾ ಇದ್ರೆ, ಇಲ್ಲಿ ಪರಪ್ಪನ ಅಗ್ರಹಾರದಲ್ಲಿ ಧನ್ವೀರ್ ಆಯ್ತು, ಇದೀಗ ದರ್ಶನ್ ಪತ್ನಿಯ ಹೆಸರು ತಳುಕು ಹಾಕಿಕೊಳ್ತಾ ಇರುವಂತದ್ದು. ಎರಡನೇ ನೋಟಿಸ್ ವೇಳೆ ವಿಜಯಲಕ್ಷ್ಮಿ ಹೆಸರು ಕೂಡ ಬಹಿರಂಗವಾಗಿದೆ. ಇನ್ನು ಈ ಬಹಿರಂಗ ವೇಳೆ ಪರಪ್ಪನ ಅಗ್ರಹಾರ ಪೊಲೀಸರಿಂದ ಧನ್ವೀರ್ನನ್ನ ಪೊಲೀಸರು ವಿಚಾರಣೆ ಮಾಡುವಂತಹ ಸಂದರ್ಭದಲ್ಲಿ ಧನ್ವೀರ್ ಬಾಯ್ ಬಿಟ್ಟಿದ್ದಾನೆ. ವಕೀಲರಿಂದ ನನಗೆ ವಿಡಿಯೋ ಬಂತು, ಆ ವಿಡಿಯೋವನ್ನ ನಾನು ವಿಜಯಲಕ್ಷ್ಮಿ ಅವರಿಗೆ ಕಳಿಸಿದ್ದೇನೆ ಅಷ್ಟೇ ಅಂತ ಪೊಲೀಸರ ಮುಂದೆ ಧನ್ವೀರ್ ಹೇಳ್ತಾ ಇರುವಂತದ್ದು. ಹಾಗಾದ್ರೆ ಈ ಕೇಸಲ್ಲಿ ಈಗ ವಿಜಯಲಕ್ಷ್ಮಿಗೂ ಕೂಡ ಸಂಕಷ್ಟ ಎದುರಾಗುವ ಸಾಧ್ಯತೆ ಕೂಡ ಇದೆ. ಧನ್ವೀರ್ ಆಯ್ತು, ಇದೀಗ ದರ್ಶನ್ ಪತ್ನಿಯ ಹೆಸರು ಇಲ್ಲಿ ತಳುಕು ಹಾಕಿಕೊಳ್ತಾ ಇದೆ. ರಾಜಾತಿಥ್ಯದ ವಿಡಿಯೋ ವೈರಲ್ ಹಿಂದೆ ವಿಜಯಲಕ್ಷ್ಮಿ ಕೈವಾಡವಿದೆಯಾ? ಹಾಗಾದ್ರೆ ಎರಡನೇ ನೋಟಿಸ್ ಬಹಿರಂಗವಾದ ಸಂದರ್ಭದಲ್ಲಿ ಈಗಾಗಲೇ ಪರಪ್ಪನ ಅಗ್ರಹಾರದಲ್ಲಿ ಕೈದಿಗಳಿಗೆ ರಾಜ್ಯಾತಿಥ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಮತ್ತೆ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಅವರ ಹೆಸರು ಕೂಡ ತಳಕು ಹಾಕಿಕೊಳ್ತಾ ಇದೆ. ಇವರನ್ನೂ ಕೂಡ ವಿಚಾರಣೆ ಮಾಡುವ ಸಾಧ್ಯತೆ ಇದೆ.